Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಈ ಒಂದು ಪೌಡ್ರಿಂದ ವಿಶೇಷ ಕಣ್ರಿ. ಇದು ಏನು ಪೌಡ್ರು ಅಂದರೆ ಜಾವತ್ ಪೌಡ್ರು ಕಣ್ರಿ. ಇದು ನಿಮ್ಮ ಮನೇಲಿತ್ತು ಅಂದರೆ ನಿಮ್ಮ ಮನೆ ಮನೆಯೇ ಅಲ್ಲ, ಒಂದು ದೇವಸ್ಥಾನದ ಫೀಲಿಂಗೇ ಆಗುತ್ತೆ. ಅದು ಯಾವ ಥರ ಅಂತಲೂ ಹೇಳ್ತೀನಿ. ನಾವಿದರಲ್ಲಿ ಸುಮಾರು ಥರನೂ ಯೂಸ್ ಮಾಡ್ಬೋದು ಸ್ನೇಹಿತರೆ. ದೇವ್ರ ಮನೆಗೆ ಯೂಸ್ ಮಾಡ್ಬೋದು, ಪರ್ಫ್ಯೂಮ್ ಥರ ಯೂಸ್ ಮಾಡ್ಬೋದು, ಹೋಮ್ ಫ್ರೆಶ್ನರ್ ಟೈಪ್ ಯೂಸ್ ಮಾಡ್ಬೋದು. ಈ ಒಂದು ಇದರಲ್ಲಿ ಎಷ್ಟು ಥರ ಯೂಸ್ ಮಾಡ್ಬೋದು ಅಂದರೆ ನಾನೇ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ ನಿಮಗೆ. ಇದು ಸೀಲ್ ಓಪನ್ ಮಾಡಬೇಕಾದ್ರೆ ಎಷ್ಟು ಸ್ಮೆಲ್ ಬರ್ತಾಯಿದೆ ಅಂದರೆ ಅಲ್ಟಿಮೇಟಾಗಿ ಸ್ಮೆಲ್ ಬರ್ತಾಯಿದೆ, ಅದನ್ನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಇದನ್ನು ಜಾಸ್ತಿ ಯೂಸ್ ಮಾಡೋದೇ ಬೇಡ. ಒಂದೇ ಇಷ್ಟೇ ಇಷ್ಟಿಷ್ಟೇ ಒಂದೊಂದೇ ಪಿಂಚು ಏನು ಮಾಡಿ ಅಂದರೆ ಫಸ್ಟ್ ಹೇಳ್ಕೊಡ್ತೇನೆ. ಇಲ್ಲಿ ಕೈಯಲ್ಲಿ ಇಲ್ಲೊಂದು ಸ್ವಲ್ಪ ಹಾಕ್ಕೊಬಿಡಿ. ಸುಮ್ಮನೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹೀಗೆ ಕೈಯಲ್ಲಿ ಇನ್ನು ಹಾಕ್ಕೊಂಡು ಇನ್ನೊಂದು ಕೈ ಹೀಗೆ ರಬ್ ಮಾಡಿ, ರಬ್ ಮಾಡಿದ್ಮೇಲೆ ಹೀಗೆ ಆಗುತ್ತೆ. ನೀವು ಇದನ್ನೇನು ಮಾಡೋದು ಬೇಡ. ಆಹಾ, ಎಂಥ ಪರಿಮಳ ಅಂತೀರಾ, ಏನು ಮಾಡೋದು ಬೇಡ. ಸುಮ್ಮನೆ ಬಟ್ಟೆಗೆ ಹೀಗೆ ಸವರ್ಕೊಬಿಟ್ರೆ, ಬಟ್ಟೆಗೆ ಸವರ್ಕೊಂಡ್ರೆ ನಿಮ್ಮ ಮೈ ನಿಮ್ಮ ಬಟ್ಟೆ ಒಂದೊಳ್ಳೆ ಫ್ರೆಶ್ನರ್ ಕಣ್ರಿ. ಹಾಗೆ ಇದನ್ನೇನು ಮಾಡಿ ಅಂದರೆ ಹೀಗೆ ಕಿವಿಲಿ ಹೀಗೆ ಕೈಯಲ್ಲಿ ತೆಗ್ದು ಹಿಂಗೆ ಇದು ಮಾಡಿಬಿಟ್ಟು ಕಿವಿ ಹಿಂದೆ ಸ್ವಲ್ಪ ಸ್ವಲ್ಪ ಹೀಗೆ ಇದು ಮಾಡ್ಕೊಬಿಟ್ರೆ ನೀವು ಯಾವ ಸೆಂಟು ಹೊಡ್ಕೊಳ್ಳೋದು ಬೇಡ ಸ್ನೇಹಿತರೆ, ಹಾಗಿರುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ನಿಮಗಿನ್ನೂ ಇದಾಗಬೇಕು ಅಂದರೆ ಇದನ್ನೇ ತೆಗ್ದು ಇದು ಜಾವತ್ ಪೌಡ್ರನ್ನ ಕೈಯಲ್ಲಿ ಹೀಗೆ ಹಾಕ್ಕೊಂಡು ಒಂದೇ ಒಂದನಿ, ಜಾಸ್ತಿ ಬೇಡ, ಒಂದೇ ಒಂದನಿ ಹೀಗೆ ಹೀಗೆ ಮಾಡಿಕೊಂಡು ಸಹ ಹಿಂಗೆ ಇದು ಮಾಡಿಕೊಂಡು ಬಟ್ಟೆಗೆ ಒರೆಸ್ಕೊಬಿಡೋದು ಅಷ್ಟೇ. ಎಂಥ ಟೆಂಪ್ಟಿಂಗಾಗಿ ಸ್ಮೆಲ್ ಬರುತ್ತೆ ಅನ್ಬೇಡ್ರಿ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಇದನ್ನು ದೀಪ ಹಚ್ತೀರಲ್ಲ ಸ್ನೇಹಿತರೆ, ಅವಾಗ ದೀಪ ಹಚ್ಚಿದಾಗ ಆ ಹತ್ತಿಲಿ ಇದನ್ನೊಂದು ಸ್ವಲ್ಪ ಹಾಕ್ಬಿಡಿ, ಮನೆಯೆಲ್ಲ ಇದರದ್ದೇ ಪರಿಮಳ. ಹಾಗೆ ನಾವು ಸಾಂಬ್ರಾಣಿ ಹಚ್ತೀವಿ ನೋಡಿ, ಸಾಂಬ್ರಾಣಿ ಹಚ್ಚಿದಾಗ ಸಾಂಬ್ರಾಣಿ ಗೆಡ್ಡೆ ಇರುತ್ತಲ್ಲ, ಆ ಗೆಡ್ಡೆನ ಹಾರಿಸ್ಬಿಟ್ಟು ಆ ಆರಿಸಾದ್ಮೇಲೆ ಆ ಸಾಂಬ್ರಾಣಿ ಮೇಲೆ ಇದು ಒಂದು ಪಿಂಚು ಜಸ್ಟ್ ಇಷ್ಟೇ ಇಷ್ಟು ಹಾಕ್ಕೊಂಡ್ರೆ ಸಾಕು, ನಿಮಗೆ ಒಳ್ಳೆ ಮನೆ ಫುಲ್ಲು ಆ ದೇವಸ್ಥಾನದ ಫೀಲಿಂಗ್ ಆಗುತ್ತೆ ಅಂತ ಅನ್ನಲ್ಲ, ಆ ಎಫೆಕ್ಟು ಕೊಟ್ಟೆ ಕೊಡುತ್ತೆ ಸ್ನೇಹಿತರೆ. ಇನ್ನೊಂದೇನು ಅಂದರೆ ಇದರಲ್ಲಿ ನೀವು ಸ್ನಾನ ಮಾಡ್ತೀರ ನೋಡಿ, ಸ್ನಾನ ಮಾಡೋ ಬಕೆಟಿಗೂ ಅಷ್ಟೇ ಒಂದೆರಡು ಸ್ವಲ್ಪ ಸ್ನಾನ ಮಾಡೋ ಬಕೆಟಿಗಂದರೆ ಜಾಸ್ತಿ ಬೇಕೇ ಬೇಕಾಗ್ತದೆ, ಒಂದು ಎರಡು ಪಿಂಚಷ್ಟು ಹಾಕ್ಕೊಂಡು ಸ್ನಾನ ಮಾಡಿ, ಒಳ್ಳೆ ಫೀಲ್ ಕೊಡ್ತದೆ. ಆ ಸ್ಮೆಲ್ಲು ಆ ಇದೆಲ್ಲ ಇನ್ನೂ ನೀವು ಬಾತ್ರೂಮ್ ಬಿಟ್ಟು ಎದ್ದೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ನಾನ ಮಾಡಬೇಕಾದ್ರೆ.
ಹಾಗೆ ರೂಮ್ ಫ್ರೆಶ್ನರು ಆ ಥರ ಯೂಸ್ ಮಾಡ್ಕೋಬೋದು. ಒಂದು ಟಿಶ್ಯೂ ಪೇಪರ್ ತೊಗೊಳ್ಳಿ ಸ್ನೇಹಿತರೆ. ಒಂದು ಟಿಶ್ಯೂ ಪೇಪರ್ ತೊಗೊಂಡು ಆ ಟಿಶ್ಯೂ ಪೇಪರಲ್ಲಿ ಒಂದು ಪಿಂಚಷ್ಟು ಇದನ್ನು ಹಾಕಿ ನೀವೆಲ್ಲಿ ದುಡ್ಡಿಕ್ತಿರೋ ಅಲ್ಲಿಕ್ಕಿ ದುಡ್ಡು ಆಟೋಮೆಟಿಕ್ಕಾಗಿ ಮ್ಯಾಗ್ನೆಟ್ ಟೈಪ್ ಹೇಗೆ ಎಳೆಯುತ್ತೆ ಅಂತ ಆಮೇಲೆ ನೋಡಿ. ಯಾಕಂದರೆ ಲಕ್ಷ್ಮಿಗೆ ಯಾವುದೇ ಆದರೂ ಅಷ್ಟೇ, ಲಕ್ಷ್ಮಿಗೆ ಪ್ರಿಯವ ಸೆಂಟ್ ಹಾಗೆ ಒಂದು ಅರೋಮ ಇತ್ತು ಅಂದರೆ ಲಕ್ಷ್ಮಿ ಅವಳಾಗ ಅವಳೇ ಒಲ್ದು ಬರ್ತಾಳೆ. ಅದೊಂದು. ಆಮೇಲೆ ಬಾತ್ರೂಮಲ್ಲೆಲ್ಲ ನೀವು ಮಾಮೂಲಿ ಈ ಸಾಲ್ಟಲ್ಲೆಲ್ಲ ಹಾಕಿ ಇಡ್ತೀರಲ್ಲ, ಈ ಕಂಫರ್ಟು ಆ ಥರ ಎಲ್ಲ ಹಾಕಿ ಇಡಬೇಕಾದ್ರೆ ಇದು ಸಹ ಒಂದು ಎರಡೆರಡು ಪಿಂಚಷ್ಟು ಹಾಕಿ ಇಡಿ, ನಿಮಗೆ ಗೊತ್ತಾಗುತ್ತೆ ಅದು ಅರೋಮ ಎಲ್ಲ ಹೇಗೆ ಆ ಫೀಲ್ ಬರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ನೆಕ್ಸ್ಟು ಎಲ್ಲಿ ಸಿಗುತ್ತೆ ಇದು ಏನು ಅನ್ನೋ ಡೀಟೇಲ್ಸ್ ಬೇಕು ಅಂತಂದರೆ ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಸಹ ಸಿಗುತ್ತೆ ಸ್ನೇಹಿತರೆ. ಜಾವತ್ ಪೌಡರು ನೀವು ಏನು ಮಾಡಿ ಅಂದರೆ ಆನ್ಲೈನಲ್ಲಿ ಮಾತ್ರ ತರಿಸ್ಲಿಕ್ಕೆ ಹೋಗಬೇಡಿ, ತುಂಬ ಲಾಸ್ ಮಾಡ್ತಾರೆ ಆನ್ಲೈನಲ್ಲಿ. ಯಾಕೆಂದರೆ ನಾನು ಸಹ ಆನ್ಲೈನಲ್ಲಿ ತರಿಸಿ ಲಾಸ್ ಆಗಿದೆ. ಹೇಗೆ ಅಂತ ಹೇಳ್ತೀರಾ ನೋಡಿ, ಇದು MRP 44 rupees ಇದೆ. ನನಗೆ ಈ ಎರಡು ಬಾಟಲ್ಗೆ 200 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ನಾವು ಡೈರೆಕ್ಟಾಗಿ ಹೋಗಿ ತರೋದ್ರಲ್ಲಿ ನಮಗೆ ಬೆನಿಫಿಟ್ ಇದೆ. ಆನ್ಲೈನಲ್ಲಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ನನಗೆ ಇದು ಲಾಸ್ ಅಂತಲೇ ಅಂದ್ಕೊತೇನೆ ನಾನು ಆನ್ಲೈನಲ್ಲಿ ತರಿಸಿ. ನಿಮಗೆ ಅನಿವಾರ್ಯವಾಗಿ ಎಲ್ಲೂ ಸಿಗಲಿಲ್ಲ ಅಂದರೆ ಎಂತ ಮಾಡಲಿಕ್ಕಾಗೋದಿಲ್ಲ, ಆನ್ಲೈನಲ್ಲಿ ಆರ್ಡ್ರ್ ಹಾಕಲೇಬೇಕಾಗ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಬೆನಿಫಿಟ್ ಆಯಿತು ಅಂದರೆ ತರಿಸಿ. ನನಗಂತೂ ಇದರಿಂದ ತುಂಬಾ ಬೆನಿಫಿಟ್ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ವೀಡಿಯೋನ ಮಾಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮುಂದೆ ಎಲ್ಲ ವೀಡಿಯೋಸುಗಳನ್ನು ಹಾಕಲಿಕ್ಕೆ ನನಗೆ ಒಂದೊಳ್ಳೆ ಮೋಟಿವ್ ಸಿಗುತ್ತೆ, ಹಾಗೆ ಬ್ಯಾಕ್ ಸಪೋರ್ಟು ಸಹ ಇರ್ತದೆ ಸ್ನೇಹಿತರೆ. ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.